ನಮಗೆಲ್ಲರಿಗೂ ರಾಹುಲ್ ಜಾರಕಿಹೊಳಿ ಅವ್ರನ್ನ ಬೆಳಗಾವಿ ತಾಲೂಕಿನಿಂದ ಅವಿರೋಧ ಆಯ್ಕೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು ಎಲ್ಲರೂ ತಾವೆಲ್ಲರಿಗೂ. ಯಾಕಂದ್ರೆ ತಮ್ಮೆಲ್ಲರೂ ಆಶೀರ್ವಾದದಿಂದ ರಾಹುಲ್ ಜಾರಕಿಹೊಳಿ ಇವತ್ತು ಬೆಳಗಾವಿ DC ಅವಿರೋಧ ಆಯ್ಕೆ ಆದರು. ಇದಕ್ಕೆ ನಮ್ಮ ಉಸ್ತುವಾರಿ ಸಚಿವ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಇನ್ನೊಬ್ಬರ ಸಚಿವ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರೆಲ್ಲರೂ ಸಹಕಾರದಿಂದ ಅವರು ಅವಿರೋಧ ಆಯ್ಕೆಯಾಗಿ ಇವತ್ತು ಬ್ಯಾಂಕಿಗೆ ತಮ್ಮ ಪ್ರತಿನಿಧಿಯಾಗಿ ಬಂದಿದ್ದರು. ತಾವೆಲ್ಲರೂ ಬೆಳಗಾವಿ ಭಾಗದಲ್ಲಿರುವಂಥ, ಯಾಕಂದ್ರೆ ತಾವೆಲ್ಲ PKPSನ ಸದಸ್ಯರಿಗೆ ಯಾಕೆ ಇವತ್ತು ತಮ್ಮಲ್ಲಿ ನೋಡಿರ್ಬೋದು. ಯಾಕಂದ್ರೆ ಹಿಂದಿನ ಅಧ್ಯಕ್ಷರಿಗೆ ಈಗಿನ ಅಧ್ಯಕ್ಷರಿಗೆ ಬದಲಾವಣೆ ಏನೈತೆ ಅನ್ನೋದು ಇವತ್ತು ತಾವು ನೋಡಿದ್ರಿ. ಈ ಥರ ಯಾವತ್ತೂ DCC bank ವಿಚಾರದಾಗ ಕರೆದು ತಮ್ಮ ಸಲಹೆ ಸೂಚನೆಗಳನ್ನ ಯಾವತ್ತೂ ಕೇಳ್ತಿರಕ್ಕಿಲ್ಲ. ಯಾಕಂದ್ರೆ ಕೇಳಕ್ಕೆ ಹಿಂದಿನವ್ರಿಗೆ ಟೈಮ್ ಇರಕ್ಕಿಲ್ಲ. ಯಾಕಂದ್ರೆ ಇವತ್ತೆಲ್ಲರೂ ಕರೆದು ತಮ್ಮ ಅಭಿಪ್ರಾಯ, ತಮ್ಮ ವಿಚಾರನ ಎಲ್ಲರೂ ಒಬ್ರು ಯಾಕಂದ್ರೆ ಸಲಹೆ ಕೊಟ್ರೆ, ಯಾಕಂದ್ರೆ ಕಬ್ಬಿನ ಬಿಲ್ಲನ್ನ ತಾವು PKPS society ಕೊಟ್ರಂದ್ರೆ PKPS ಸೊಸೈಟಿಗೂ ದೊಡ್ಡ ವ್ಯವಹಾರ ಆಗ್ತೈತೆ ಅಲ್ಲ, ಅಂದ್ರೆ ಟರ್ನ್ ಓವರ್ ಜಾಸ್ತಿ ಸಿಗ್ತೈತೆ, ರೈತರಿಗೆ ಅನುಕೂಲ ಆಗ್ತೈತೆ, DCC ಬ್ಯಾಂಕಿಗೆ ಅನುಕೂಲ ಆಗ್ತೈತೆ. ನಮ್ಮ ಕಾಂಬ್ಳೆ ಅವ್ರು ಕೆಲವೊಂದು ಎಲ್ಲ ವಿಚಾರನ ಅವರು ಹೇಳಿದ್ರು ಅವ್ರು. ಯಾಕಂದ್ರೆ ಹಿಂದೆ ನಮ್ಮ ಶುಗರ್ ಫ್ಯಾಕ್ಟ್ರಿ MD ಕೆಲಸ ಮಾಡಿದ್ರು ಅವರು, ಅವರು ಕೆಲವೊಂದೆಲ್ಲ ವಿಚಾರಣೆ ಇವರು, ಇನ್ನೂ ಕೆಲವೊಂದು ಮರಾಠಿ ಭಾಗದಲ್ಲಿರುವಂಥ ನಮ್ಮ ರೈತರು ಅವರು ಕೆಲವೊಂದೆಲ್ಲ ವಿಚಾರಣೆ ಇದೆ. ಇವನ್ನೆಲ್ಲ ಗಮನದಲ್ಲಿ ನಮ್ಮ ಅಧ್ಯಕ್ಷರು ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಎಲ್ಲನೂ ನೋಟ್ ಮಾಡ್ಕೊಂಡಾರ ಅವ್ರು. ಅಂದ್ರೆ ಎಲ್ಲ ವಿಚಾರ ಬಹಳ ಗಂಭೀರವಾಗಿ ತಗೊಂಡು ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುವಂಥ ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡ್ತಾರೋ. ತಾವೆಲ್ಲರೂ ಒಂದ ನನ್ನ ವಿನಂತಿ, ಯಾಕಂದ್ರೆ ಇದು ಮುಗಿದ ನಂತರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎಲ್ಲ ವಿಚಾರನ ಬ್ಯಾಂಕಿನ ಹೊಸ ಯೋಜನೆಗಳನ್ನ ತಮ್ಮ ಮುಂದೆಲ್ಲ ಇಡ್ತಾರೆ ಅವರು. ತಾವೆಲ್ಲರೂ ಯಾಕಂದ್ರೆ ಬೆಳಗಾವಿ ತಾಲೂಕ ಮೂರು ಭಾಗದಲ್ಲಿ ಅಂದ್ರೆ ಡಿವೈಡ್ ಆಗೈತೆ. ಅಂದ್ರೆ ಒಂದು ಮರಾಠ ಬೆಲ್ಟ್ ಇದೆ, ಒಂದು ಕನ್ನಡ ಬೆಲ್ಟ್ ಇದೆ, ಒಂದು ಯಮಕನಮರಡಿ ಬೆಲ್ಟ್ ಇದೆ. ಅಂದ್ರೆ ಮೂರು ಬೆಲ್ಟ್ ಅಂದ್ರೆ ಹಿಂಗಾಗಿದೆ. ಅದಕ್ಕೆ ತಾವೆಲ್ಲರಿಗೂ PKPS ಅವ್ರಿಗೆ ಒಂದು ವಿನಂತಿ ಮಾಡ್ಕೋತನು. ಯಾಕಂದ್ರೆ ರಾಹುಲ್ ಜಾರಕಿಹೊಳಿ ಅವರು ಈ ಭಾಗದ ಅಂದ್ರೆ ನಿರ್ದೇಶಕರಾಗಿದ್ದಾರೆ. ತಾವು ಯಾರು ಅಂದ್ರೆ ಅಂಜಿಕೆ, ಭಯ, ಟೆನ್ಷನ್ ಒಟ್ಟ ಮಾಡ್ಕೋಬಾರ್ದು. ಏನಪ್ಪ ಜಾರಕಿಹೊಳಿ ಅವ್ರು ಡೈರೆಕ್ಟರ್ ಆದರು ಹೆಂಗಂತೇಳಿ ಭಾಳ ನಿಮ್ಮ ರಾಹುಲ್ ಜಾರಕಿಹೊಳಿ ಭಾಳ ಸಮಾಧಾನ ಅದಾರ ಅಂದ್ರೆ ಯಾರಿಗೂ ಯಾಕಂತೇಳಿ ಮಾತಾಡ್ದಲ್ಲ ಅವ್ರು. ಅದಕ್ಕೆ ಅರುಣ್ ಪಾಟೀಲ್ ಅವ್ರಿಗೆಲ್ಲ ಹೇಳಿದ್ದೀನಿ ನಮಗೆಲ್ಲ ಯಶೋಗ ನೀನೇ ಹೆಚ್ಚಿನೆಲ್ಲ ಸೊಸೈಟಿಗೆ ಸಂಪರ್ಕ ಐತಿ, ಮರಾಠಿ ಭಾಗ ಇರ್ಬೋದು, ಕನ್ನಡ ಭಾಗ ಇರ್ಬೋದು, ಯಮಕನಮರಡಿ ಭಾಗ ಇರ್ಬೋದು, ಎಲ್ಲನೂ ನೀವೆಲ್ಲ ಕುಂತ್ಕೇಶ್ ಮ್ಯಾನೇಜ್ ಮಾಡಿ ಏನೇ ಸಮಸ್ಯೆ ಬಂದರೂ ಯಾವುದೂ ಸೊಸೈಟಿ ಅವ್ರಿಗೆ ಸಣ್ಣ ಒಂದು ತ್ರಾಸಾಗಿರ್ಬಾರ್ದು. ಯಾವ ಇದು ಕೆಲವು ಮಂದಿ ಹೇಳಿದ್ರಿ, ಯಾಕಂದ್ರೆ ನಮ್ಮ ಸೊಸೈಟಿಗೆ 15 ವರ್ಷ ಅಥವಾ 10 ವರ್ಷ ಪತ್ತು ಕೊಟ್ಟಿಲ್ಲ ತೇರು, ಅದು ಯಾಕೆ ಕೊಟ್ಟಿಲ್ಲ ಅವನ್ನೆಲ್ಲ ವಿಚಾರ ಮಾಡಿ ಎಲ್ಲ ಸೊಸೈಟಿ ಅವ್ರು ತಾವೇನು ಟೆನ್ಷನು ಅಂಜಿಕೆನೇ ಏನಿದ್ರು ತಲೆಯನ್ನು ತೆಗೆದು ಹಾಕಿ ಭಾಳ ಪ್ರಾಮಾಣಿಕವಾಗಿ ರಾಹುಲ್ ಜಾರಕಿಹೊಳಿ ನಿಮ್ಮ ಭಾಗದಲ್ಲಿ ಕೆಲಸ ಮಾಡ್ತಾರೋ, ಎಲ್ಲ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾರೆ. ನಾವು ಏನು ಬೆಸ್ಟ್ ಮಾಡೋಕ್ಕಾಗ್ತೈತೆ DCC bank ರೈತರಿಗೆ ಸಾಲ ಇರ್ಬೋದು, ಪತ್ತು ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಇನ್ನೂ ಅನೇಕ ವಿಚಾರನ ಎಲ್ಲನೂ ಅನುಕೂಲ ಮಾಡ್ತೀವಿ. ನಮ್ಮ ಅಧ್ಯಕ್ಷರು ಎಲ್ಲ ವಿಚಾರ ಹೇಳ್ತಾರೆ. ಮಾನ್ಯ ಚಂದ್ರರಾಜ್ ಹಟ್ಟಿಹೊಳಿ ಅವರು ಭಾಳ ವಿಚಾರನ ತಮ್ಮ ಮುಂದೆಲ್ಲ ಹೇಳಿದರು. ಮುಂದಿನ ದಿನಮಾನದಲ್ಲಿ DCC bank ಭಾಳ ಉನ್ನತ ಮಟ್ಟಕ್ಕೆ ಹೋಗಿ ಬೆಳಿತೈತಿ. ಯಾಕಂದ್ರೆ ಭಾಳ ಉನ್ನತ ಮಟ್ಟಕ್ಕೆ ಹೋಗಿ ಬೆಳಿತೈತಿ. ಅದರ ಜೊತೆಗೆ ನಿಮ್ಮ ತಾಲೂಕಿನ ಡೈರೆಕ್ಟರ್ ಆದಂಥ ಸನ್ಮಾನ್ಯ ರಾಹುಲ್ ಜಾರಕಿಹೊಳಿ ಅವರೆಲ್ಲರೂ ನೋಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತು ಅವರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆದ್ರು ಅವ್ರು, ಮತ್ತು ಸ್ಟೇಟ್ಗೆ ಒಂದು ಡೈರೆಕ್ಟರ್ ಆದ್ರು ಅವ್ರು. ಯಾಕಂದ್ರೆ ನಿಮ್ಮ ಪ್ರತಿನಿಧಿ ಅಲ್ಲದೆ ಇಡೀ ರಾಜ್ಯಕ್ಕೂ ಮತ್ತು ಅವ್ರು ನನ್ನ ಅಣ್ಣ ಸಾಹೇಬ್ ಜೊಲ್ಲೆ ನಾವೆಲ್ಲ ಕೂಡಿ ಅವ್ರ ನಿರ್ದೇಶಕ ಅಪೆಕ್ಸ್ ಬ್ಯಾಂಕ್ ಹೇಳ್ತೀವಿ. ಅಪೆಕ್ಸ್ ಬ್ಯಾಂಕ್ ಅಂದ್ರೆ ಸ್ಟೇಟ್ಗೆ ಒಬ್ಬೊಬ್ರು ಅಲ್ಲಿ ಡೈರೆಕ್ಟ್ ಇರ್ತಾರೋ ಅಲ್ಲಿ ಅವ್ರ ಪ್ರತಿನಿಧಿಯಾಗಿ ಹೋದ್ರೆ ಅಂದ್ರೆ DCC bank apex ಬ್ಯಾಂಕಿಗೆ ಕೊಂಡಿಯಾಗಿ ಕೆಲಸ ಮಾಡೋಕೆ ಅದು ಒಂದು ದೊಡ್ಡ ಅವಕಾಶ ಸಿಕ್ಕೈತೆ ಅವ್ರಿಗೆ. ಮುಂದೆ ಅದು ಒಳ್ಳೆ ಕೆಲಸ ಮಾಡ್ತಾರೋ. ಅದಕ್ಕೆ ತಾವೆಲ್ಲರೂ ಇವತ್ತಿನ ಸಭೆಗೆ ಬಂದು ಈ ಸಭೆಯನ್ನು ಯಶಸ್ವಿ ಮಾಡಿದ್ರಿ. ಇನ್ನು ಮುಂದಿನ ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎಲ್ಲ ವಿಚಾರ ತಮಗೆ ಹೇಳ್ತಾರೋ. ಇವತ್ತಿನ ಕಾರ್ಯಕ್ರಮ ಇಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ಕೆ ಹಾಗೂ ನನ್ನ ಇಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಈ ಸಭೆ ಆಯೋಜಕರಿಗೆ, ಗೌರವಾನ್ವಿತ ಎಲ್ಲರಿಗೂ ತಮಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈಗ ನಮ್ಮ ಹಿರಿಯ ನಾಗರಿಕರಿಗೆ ಎಲ್ಲ ಇವತ್ತು ಕೆಲಸ ಬಂದಿದ್ದೀವಿ. ಅದನ್ನ ಸಾಮಾಜಿಕ ಕಳಕಳಿಯನ್ನು ಕೂಡ ಅವರು ನಮ್ಮ ವಿಧವೆಯರಿಗೆ, ಆಮೇಲೆ ಮಾಜಿ ಸೈನಿಕರಿಗೆ, ಇವರು ಈಗ ದಾನ ಮಾಡಿ ಒಂದು ಗೌರವಯುತವಾದ ಸ್ಥಾನವನ್ನು ಹೊಂದಿರತಕ್ಕಂಥ ಜೊಲ್ಲೆ ಸಾಹೇಬರಿಗೆ ನಮ್ಮ ಬ್ಯಾಂಕಿನ ಪರವಾಗಿ ಹಾಗೂ ಸಹಕಾರಿ ಸಂಘಗಳ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಈ ಸಂವಾದ ಬೆಳಗಾವಿ ತಾಲೂಕಿನ ಸಂವಾದ ಸಭೆಗೆ ಆಗಮಿಸಿರ್ತಕ್ಕಂಥ KMF ಅಧ್ಯಕ್ಷರು ಹಾಗೂ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಆದಂಥ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅಣ್ಣ ಅವರಿಗೂ ನಮ್ಮ ತಾಲೂಕಿನ ಎಲ್ಲ ಸಂಘಗಳ ಪರವಾಗಿ, ಬ್ಯಾಂಕಿನ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಬ್ಯಾಂಕಿನ ಇನ್ನೋರ್ವ ನಿರ್ದೇಶಕರಾದಂಥ ಶ್ರೀ ಚಂದ್ರಯ್ಯಣ್ಣ ಹಟ್ಟಿಹೊಳಿ, ವಿಧಾನ ಪರಿಷತ್ ಸದಸ್ಯರು, ಇವರು ಈ ನಮ್ಮ ಸಭೆಗೆ ಬೆಳಗಾವಿ ತಾಲೂಕಿನ.